ಕ್ರಿಕೆಟ್ ಕೋಚ್ ಮ್ಯಾಥ್ಯೂಸ್ ಕಾಮಕಾಂಡ ಬಯಲು. ಕ್ರಿಕೆಟ್ ಕೋಚ್ ಮ್ಯಾಥ್ಯೂಸ್ ರಾಸಲೀಲೆ ವೀಡಿಯೋ ವೈರಲ್. ಯುವತಿಯರು ಮಹಿಳೆಯರ ಜೊತೆ ಲೈಂಗಿಕ ಸಂಪರ್ಕ ಆರೋಪ. ಬನ್ನೇರುಘಟ್ಟ ಶಾಲೆಯಲ್ಲಿ ಕ್ರಿಕೆಟ್ ಕೋಚ್ ಆಗಿರುವ ಮ್ಯಾಥ್ಯೂಸ್ ಕ್ಯಾಂಪ್ಗೆ ಬರುವ ಮಕ್ಕಳ ತಾಯಂದಿರ ಜೊತೆ ಸಲುಗೆ, ಆ ಬಳಿಕ ಮಹಿಳೆಯರ ಜೊತೆ ದೈಹಿಕ ಸಂಪರ್ಕದ ಆರೋಪ. ರಾಸಲೀಲೆ ವಿಡಿಯೋವನ್ನ ರೆಕಾರ್ಡ್ ಮಾಡಿಕೊಂಡಿರುವ ಆರೋಪ. ಕ್ರಿಕೆಟ್ ಕೋಚ್ ಮ್ಯಾಥ್ಯೂಸ್ ವಿರುದ್ಧ ಗಂಭೀರವಾದಂತಹ ಆರೋಪ ಕೇಳಿ ಬಂದಿದೆ. ಮ್ಯಾಥ್ಯೂಸ್ ಕಾಮಕಾಂಡ ಬಯಲಾಗಿದೆ. ಕ್ರಿಕೆಟ್ ಕೋಚ್ ಆಗಿರುವಂತಹ ಮ್ಯಾಥ್ಯೂಸ್ ರಾಸಲೀಲೆಯ ವಿಡಿಯೋ ಇದೀಗ ವೈರಲ್ ಆಗಿದೆ. ಯುವತಿಯರು ಹಾಗೂ ಮಹಿಳೆಯರ ಜೊತೆ ಲೈಂಗಿಕ ಸಂಪರ್ಕ ಬೆಳೆಸಿದಂತ ಆರೋಪ ಕೇಳಿ ಬಂದಿದೆ. ಬನ್ನೇರುಘಟ್ಟದ ಶಾಲೆಯಲ್ಲಿ ಕ್ರಿಕೆಟ್ ಕೋಚ್ ಆಗಿದ್ದಾರೆ ಮ್ಯಾಥ್ಯೂಸ್. ಈ ಒಂದು ಶಾಲೆಯಲ್ಲಿ ಕ್ಯಾಂಪ್ಗೆ ಬರುವಂತಹ ಮಕ್ಕಳ ತಾಯಂದಿರ ಜೊತೆ ಸಲುಗೆಯನ್ನ ಬೆಳೆಸ್ಕೊಳ್ಳುವ ಮ್ಯಾಥ್ಯೂಸ್ ಬಳಿಕ ಅವರನ್ನ ದೈಹಿಕವಾಗಿ ಬಳಸ್ಕೊಂಡಿದ್ದಾರೆ ಅನ್ನೋ ಗಂಭೀರವಾದಂತಹ ಆರೋಪ ಕೇಳಿ ಬಂದಿದೆ. ಈ ಸಂದರ್ಭದಲ್ಲಿ ರಾಸಲೀಲೆಯ ವಿಡಿಯೋವನ್ನ ಕೂಡ ರೆಕಾರ್ಡ್ ಮಾಡಿಕೊಂಡಿದ್ದಾರೆ ಅನ್ನೋ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ವಿಚ್ಛೇದನ ಆಗಿರುವ ಮಹಿಳೆಗೆ ವಂಚಿಸಿರುವ ಆರೋಪ. ಮಗಳನ್ನ ಕ್ಯಾಂಪ್ಗೆ ಬಿಡೋದಕ್ಕೆ ಬರ್ತಾ ಇದ್ದ ಮಹಿಳೆ, ವಿಚ್ಛೇದನ ಆಗಿದ್ದ ಮಹಿಳೆ ಜೊತೆ ದೈಹಿಕ ಸಂಪರ್ಕ, ಹಲವು ಮಹಿಳೆಯರ ಜೊತೆ ಖಾಸಗಿ ವಿಡಿಯೋ ರೆಕಾರ್ಡ್. ಈ ವಿಡಿಯೋಗಳನ್ನ ನೋಡಿ ಮಹಿಳೆ ಶಾಕ್. ಗರ್ಭಿಣಿ ಆಗ್ತಾ ಇದ್ದಂತೆ ಸಂತ್ರಸ್ತೆಗೆ ಮ್ಯಾಥ್ಯೂಸ್ ಧಮಕಿ. ನಾಲ್ಕು ದಿನದ ಹಿಂದೆ ಮನೆ ಬಿಟ್ಟು ಮ್ಯಾಥ್ಯೂಸ್ ಪರಾರಿ. ಕೋಣನಕುಂಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಬನ್ನೇರುಘಟ್ಟದ ಶಾಲೆಯೊಂದರಲ್ಲಿ ಕ್ರಿಕೆಟ್ ಕೋಚ್ ಆಗಿ ಮ್ಯಾಥ್ಯೂಸ್ ಕೆಲಸ ಮಾಡ್ತಿದ್ದಾರೆ. ಇಲ್ಲಿಗೆ ತಮ್ಮ ಮಕ್ಕಳನ್ನ ಕರ್ಕೊಂಡು ಬರುವಂತಹ ತಾಯಂದಿರ ಜೊತೆ ಸಲುಗೆಯನ್ನ ಬೆಳೆಸ್ಕೊಂಡಿದ್ದಾರೆ. ಅದೇ ರೀತಿ ವಿಚ್ಛೇದಿತ ಮಹಿಳೆಯೊಬ್ಬರಿಗೆ ವಂಚಿಸಿದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿದೆ. ಮಗಳನ್ನ ಕ್ಯಾಂಪ್ಗೆ ಬಿಡೋದಕ್ಕೆ ಅಂತ ಈ ವಿಚ್ಛೇದಿತ ಮಹಿಳೆ ಬರ್ತಾ ಇದ್ರು. ಈ ಮಹಿಳೆಯ ಜೊತೆ ದೈಹಿಕ ಸಂಪರ್ಕವನ್ನ ಬೆಳೆಸಿದ್ದಾರೆ. ಜೊತೆಗೆ ಹಲವು ಮಹಿಳೆಯರ ಜೊತೆ ಇದೇ ರೀತಿ ದೈಹಿಕ ಸಂಪರ್ಕ ಬೆಳೆಸಿದಲ್ಲದೆ ಖಾಸಗಿ ವಿಡಿಯೋವನ್ನ ಕೂಡ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿದೆ. ಇನ್ನು ಅವರ ಜೊತೆ ಇದ್ದಂತಹ ವಿಡಿಯೋಗಳನ್ನ ನೋಡಿ ಈ ಒಂದು ಮಹಿಳೆ ಶಾಕ್ ಆಗಿದ್ದಾರೆ. ಅಲ್ಲದೆ ಗರ್ಭಿಣಿ ಆಗ್ತಾ ಇದ್ದಂತೆ ಮ್ಯಾಥ್ಯೂಸ್ಗೆ ಈ ವಿಚಾರವನ್ನ ಆ ಮಹಿಳೆ ತಿಳಿಸಿದ್ದಾರೆ. ವಿಚ್ಛೇದಿತ ಮಹಿಳೆ ಏನಿದ್ದಾರೆ ಅವರು ಮ್ಯಾಥ್ಯೂಸ್ಗೆ ತಿಳಿಸಿದಂತಹ ಸಂದರ್ಭದಲ್ಲಿ ಆತ ಧಮಕಿ ಹಾಕಿದ್ದಾರೆ ಅನ್ನೋ ಆರೋಪ ಕೂಡ ಮಾಡಿದ್ದಾರೆ ಮಹಿಳೆ. ನಾಲ್ಕು ದಿನದ ಹಿಂದೆ ಈಗೆಲ್ಲ ವಿಚಾರ ಬಯಲಾಗ್ತಾ ಇದ್ದಂತೆ ಮ್ಯಾಥ್ಯೂಸ್ ಮನೆ ಬಿಟ್ಟು ಪರಾರಿ ಹಾಕಿದ್ದಾರೆ. ಈ ಬಗ್ಗೆ ಕೋಣನಕುಂಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಲಾಸ್ಟ್ ಇಯರ್ ಡಿವೋರ್ಸ್ ಆಗಿದೆ. ನೆಕ್ಸ್ಟು ಎ ಬಿ ಮ್ಯಾಥ್ಯೂವನ್ ಅವರು ನನ್ನ ಮಗಳ ಸ್ಕೂಲಲ್ಲಿ ಟೀಚರಾಗಿ ಕೆಲಸ ಮಾಡ್ತಾರೆ ಪಿ ಡಿಪಾರ್ಟ್ಮೆಂಟಲ್ಲಿ. ನನ್ನ ಮಗಳ ವಿಷಯಕ್ಕೆ ಅಂತ ಪರಿಚಯ ಆಗುತ್ತೆ, ರ್ಯಾಕೆಟ್ ವಿಷಯಕ್ಕೆ ಅಂತ ಇ ಸಿ ಎಗೆ. ಆ ಟೈಮಲ್ಲಿ ಹಂಗೆ ಹಂಗೆ ಅಷ್ಟೇ ಪರಿಚಯ ಇದ್ದಿದ್ದು ಸರ್. ನೆಕ್ಸ್ಟ್ ನನ್ನ ಮಗ ಗಂಡನ ಮೇಲೆ ಹರಾಸ್ಮೆಂಟ್ ಅದು ಇದು ಅಂತ ಬಂದಾಗ ಮನೆ ಬಿಟ್ಟು ಆಚೆ ಬರ್ತೀನಿ. ನೆಕ್ಸ್ಟ್ ಈತ ನನಗೆ ಲೈಫ್ ಕೊಡ್ತೀನಿ ಅಂತ ಹೋಪ್ ಕೊಡ್ತಾರೆ. ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊ ಅಂದ್ರೆ ಅಪ್ಪ ಅಮ್ಮನ ಒಪ್ಸಿ ಚರ್ಚಲ್ಲಿ ಮದುವೆ ಮಾಡ್ಕೊಳ್ಳೋಣ ಅಂತ ಡಿಲೇ ಮಾಡ್ಕೊಂಡೇ ಬರ್ತಾರೆ. ಸೊ ಹಿಂಗೆಲ್ಲ ಆಗಿ ನನ್ಗೆ ಇವಾಗ ಡಿಲೇ ಮಾಡ್ಕೊಂಡೇ ಬಂದ್ರು, ನನಗೂ ಬೇರೆ ದಾರಿ ಇಲ್ಲ, ನಂಬಿನೇ ಇದ್ದೆ. ಈಗ ಮೊನ್ನೆ ಟ್ಯೂಸ್ಡೇ ಪ್ರೆಗ್ನೆನ್ಸಿ ಕನ್ಫರ್ಮೇಷನ್ ಆಗುತ್ತೆ ಸರ್. ಅದಾದ್ಮೇಲೆ ಇವಾಗ ಸ್ಯಾಟರ್ಡೆ ನೋಡಿದ್ರೆ ನನ್ನ ಫೋನ್ ಸಮೇತ ಬಟ್ಟೆ ಸಮೇತ ಎತ್ಕೊಂಡು ಓಡೋಗಿದ್ದಾರೆ. ಮಾಹಿತಿ ಅವ್ರು ಆ ಮನೆ ಹತ್ರ ಹೋಗಿ ಕೇಳಿದಾಗ ಅಕ್ಕಪಕ್ಕದವ್ರು ಹೇಳಿದ್ದು ಬೆಳಗ್ಗೆ ಆರೂವರೆ ಆರು ಮುಕ್ಕಾಲ ಅಷ್ಟೊತ್ತಲ್ಲಿ ಅಪ್ಪ ಮಗ ಅಮ್ಮ ಬ್ಯಾಗ್ ಬ್ಯಾಗ್ ಎಲ್ಲ ತಗೊಂಡು ಲಾಕ್ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಮಾತ್ರ ಇನ್ಫಾರ್ಮೇಶನ್ ಬಂತು. ಈ ಸ್ಟೇಷನ್ಗೆ ಬಂದ್ರೆ ಕಂಪ್ಲೇಂಟ್ ತಗೊಂಡಿಲ್ಲ. ಪಾಪಣ್ಣ ಸರ್ ತುಂಬಾ ಕೆಟ್ಟದಾಗಿ ನಡ್ಕೊಂತಾರೆ, ನೊಂದ್ ನೊಂದಿ ಬಂದಿರೋರ್ಗೆ ಇನ್ನ ನೋಯಿಸ್ತಾರೆ. ಸೊ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋ ಇದು ಕೆಪಾಸಿಟಿ ಇಲ್ಲ ಆತನಿಗೆ. ಪ್ರೆಗ್ನೆನ್ಸಿ ಇದೀನಿ, ಅಲ್ಸಿದಾರೆ ಸರ್ ನನ್ನನ್ನ. ಇಂಥ ಟೈಮಲ್ಲಿ ಇರೋದು ಇದೊಂದೇ ಎವಿಡೆನ್ಸ್ ನನಗೆ, ಪ್ರೂಫು. ಇದು ಮಿಸ್ಕ್ಯಾರೇಜ್ ಆದ್ರೆ ಏನ್ ಮಾಡ್ಲಿ ಅಂತಂದ್ರೆ ನಾವೇನು ಮಾಡೋಕ್ಕಾಗಲ್ಲ ಅಂತ.
ಎಫ್ಐಆರ್ ದಾಖಲಾಗ್ತಾ ಇದ್ದಂತೆ ಪ್ರತ್ಯಕ್ಷನಾದ ಮ್ಯಾಥ್ಯೂಸ್, ವಿಡಿಯೋ ಮೂಲಕ ಪ್ರತ್ಯಕ್ಷನಾದ ಕೋಚ್ ಮ್ಯಾಥ್ಯೂಸ್, ನಾನು ಮೋಸ ಮಾಡಿಲ್ಲ, ಎಲ್ಲೂ ಓಡಿ ಹೋಗಿಲ್ಲ ಅಂತ ಸ್ಪಷ್ಟನೆ. ನಾನು ಬೆಂಗಳೂರಿಗೆ ಬರ್ತೇನೆ, ನಿನ್ನ ಜೊತೆ ಜೀವನ ಮಾಡ್ತೀನಿ. ಇನ್ನು ಮಹಿಳೆ ದೂರು ದಾಖಲಿಸ್ತಾ ಇದ್ದಂತೆ ನಾಲ್ಕು ದಿನದ ಹಿಂದೆ ಮ್ಯಾಥ್ಯೂಸ್ ಮನೆ ಬಿಟ್ಟು ಪರಾರಿ ಆಗಿದ್ರು. ಈ ಎಲ್ಲ ಬೆಳವಣಿಗೆಗಳ ನಂತರ ಇದೀಗ ಪ್ರತ್ಯಕ್ಷರಾಗಿದ್ದಾರೆ ಮ್ಯಾಥ್ಯೂಸ್. ಪ್ರತ್ಯಕ್ಷವಾಗಿ ವಿಡಿಯೋ ಮೂಲಕ ಒಂದು ಸ್ಪಷ್ಟನೆಯನ್ನ ಕೂಡ ಕೊಟ್ಟಿದ್ದಾರೆ. ನಾನು ನಿನಗೆ ಮೋಸ ಮಾಡಿಲ್ಲ, ಎಲ್ಲೂ ಕೂಡ ನಾನು ಓಡಿ ಹೋಗಿಲ್ಲ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅಲ್ಲದೆ ನಾನು ನಿನ್ನ ಜೊತೆ ಬೆಂಗಳೂರಿಗೆ ಬಂದಿರ್ತೀನಿ, ನಿನ್ನ ಜೊತೆ ಜೀವನ ಮಾಡ್ತೀನಿ ಅಂತ ಮ್ಯಾಥ್ಯೂಸ್ ಹೇಳಿದ್ದಾರೆ.
ಸ್ನೇಹಿತರೆ ನಮಸ್ತೆ, ನಾನು ಮ್ಯಾಥ್ಯೂಸ್. ಈ ವಿಡಿಯೋ ಇವತ್ತು ಮಾಡಲು ಕಾರಣವೇನೆಂದರೆ, ನಿನ್ನೆ ತಾನೇ ನನ್ನ ಬಗ್ಗೆ ವಿಡಿಯೋ ಒಂದು ವೈರಲ್ ಆಗಿತ್ತು. ಸೊ ಆ ವಿಡಿಯೋ ವೈರಲ್ ಆಗೋದು ಕಾರಣ ಏನು ಅಂತ ನಂಗೆ ಗೊತ್ತಿಲ್ಲ. ಬಟ್ ನಾನು ಬಂದಿರೋದು ಊರಿಗೆ, ನಮ್ಮ ತಂದೆ ತಾಯಿ ಜಮೀನು ವಿಷಯಕ್ಕೋಸ್ಕರ ಸಾಲ್ವ್ ಮಾಡೋಕ್ಕೆ ಬಂದಿದ್ದೀನಿ. ಅದು ಮೀರಾಗೂ ಗೊತ್ತು. ಸೊ ಮೀರಾ ಏನಕ್ಕೆ ಈ ಥರ ಮಾಡಿದ್ದಾಳೆ ಅಂತ ನಂಗೆ ಗೊತ್ತಿಲ್ಲ. ಸೊ ಅತಿ ಶೀಘ್ರದಲ್ಲೇ ನಾನು ಅಲ್ಲಿ ಬಂದು ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ತೀನಿ. ಮತ್ತು ಯಾವುದೇ ಇಂಟೆನ್ಷನ್ ಇಲ್ಲ ಮೋಸ ಮಾಡ್ಬೇಕು ಮೀರಾಗೆ ಅಂತ. ಜೀವನ ಕಟ್ಕೊಬೇಕು, ಮೀರಾ ಜೊತೆ ಮದುವೆ ಆಗಿ ಇರಬೇಕು ಅಂತಲೇ ನಾನು ಬಂದಿರೋನು. ಮೋಸ ಮಾಡಿ ಹೋಗೋ ಹೋಗೋನಾಗಿರೋ ಈ ವಿಡಿಯೋ ಮಾಡೋ ಅವಶ್ಯಕತೆ ಇರಲಿಲ್ಲ. ಇದಕ್ಕೆ ಅತಿ ಶೀಘ್ರದಲ್ಲೇ ಒಂದು ಪ್ರತಿಕ್ರಿಯೆಯನ್ನು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.